ಓಂ ಶ್ರೀ ಪರಮಾತ್ಮನೇ ನಮಃ. ಜೈ ಶ್ರೀ ಕೃಷ್ಣ. ಶ್ರೀಮದ್ ಭಗವದ್ಗೀತೆಯ ಮೊದಲನೇ ಅಧ್ಯಾಯದ ಎಂಟನೇ ಶ್ಲೋಕ. ಭವಾನ್ ಭೀಷ್ಮಶ್ಚ ಕರ್ಣಶ್ಚ ಕೃಪಶ್ಚ ಸಮಿತಿಂಜಯಃ ಅಶ್ವತ್ಥಾಮಾ ವಿಕರ್ಣಶ್ಚ ಸೌಮದತ್ತಿಸ್ತಥೈವ ಚ. ದ್ರೋಣಾಚಾರ್ಯರಾದ ನೀವು ಮತ್ತು ಪಿತಾಮಹರಾದ ಭೀಷ್ಮರು ಹಾಗೂ ಕರ್ಣನು ಮತ್ತು ಸಂಗ್ರಾಮಿ ವಿಜಯಿಯಾದ ಕೃಪಾಚಾರ್ಯರು, ಅಂತೆಯೇ ಅಶ್ವತ್ಥಾಮನು, ವಿಕರ್ಣನು ಮತ್ತು ಸೋಮದತ್ತನ ಪುತ್ರನಾದ ಭೂರಿಶ್ರವನು. ಪ್ರಶ್ನೆ: ದ್ರೋಣಾಚಾರ್ಯರು ಯಾರು ಮತ್ತು ದುರ್ಯೋಧನನು ಸಮಸ್ತ ವೀರರಲ್ಲಿ ಎಲ್ಲರಿಗಿಂತ ಮೊದಲು ನೀವು ಎಂದು ಹೇಳಿ ಅವರ ಹೆಸರನ್ನು ಯಾವ ಕಾರಣಕ್ಕಾಗಿ ತೆಗೆದುಕೊಂಡನು? ಉತ್ತರ: ದ್ರೋಣಾಚಾರ್ಯರು ಮಹರ್ಷಿ ಭಾರತ್ ಭರದ್ವಾಜರ ಪುತ್ರರಾಗಿದ್ದರು. ಇವರು ಮಹರ್ಷಿ ಅಗ್ನಿವೇಶ್ಯರಿಂದ ಮತ್ತು ಶ್ರೀ ಪರಮ ಶ್ರೀ ಪರಶುರಾಮರಿಂದ ಸಹ ರಹಸ್ಯ ಸಹಿತ ಸಮಸ್ತ ಅಸ್ತ್ರ ಶಸ್ತ್ರಗಳನ್ನು ಪಡೆದುಕೊಂಡಿದ್ದರು. ಇವರು ವೇದ ವೇದಾಂಗಗಳನ್ನು ಬಲ್ಲವರು, ಮಹಾ ತೇಜಸ್ವಿಗಳು, ಧನುರ್ವೇದ ಮತ್ತು ಶಸ್ತ್ರಾಸ್ತ್ರ ವಿದ್ಯೆಗಳ ಅತ್ಯಂತ ಮರ್ಮಜ್ಞರು, ಅನುಭವಿಗಳು ಹಾಗೂ ಯುದ್ಧ ಕಲೆಯಲ್ಲಿ ನಿತಾಂತ ನಿಪುಣರು ಮತ್ತು ಪರಮ ಸಾಹಸಿ ಅತಿರಥಿ ವೀರರಾಗಿದ್ದರು. ಬ್ರಹ್ಮಾಸ್ತ್ರ, ಆಗ್ನೇಯಾಸ್ತ್ರ ಮುಂತಾದ ವಿಚಿತ್ರ ಅಸ್ತ್ರಗಳನ್ನು ಉಪಯೋಗಿಸ ಪ್ರಯೋಗಿಸುವುದನ್ನು ಇವರು ಉತ್ತಮ ರೀತಿಯಲ್ಲಿ ಬಲ್ಲವರಾಗಿದ್ದರು. ಯುದ್ಧ ಕ್ಷೇತ್ರದಲ್ಲಿ ಇವರು ತಮ್ಮ ಪೂರ್ಣ ಶಕ್ತಿಯಿಂದ ಹೋರಾಡುವಾಗ ಯಾರೂ ಸಹ ಇವರನ್ನು ಗೆಲ್ಲಲು ಆಗುತ್ತಿರಲಿಲ್ಲ. ಶರದ್ವಾನ ಮಹರ್ಷಿಗಳ ಕನ್ಯೆ ಕೃಪಿಯೊಡನೆ ಇವರ ವಿವಾಹವೂ ಆಗಿತ್ತು. ಇವರ ಮಗನೇ ಅಶ್ವತ್ಥಾಮನು. ರಾಜ ದ್ರುಪದನಿಗೆ ಇವರು ಬಾಲ್ಯ ಸ್ನೇಹಿತರಾಗಿದ್ದರು. ಒಂದು ಬಾರಿ ಇವರು ದ್ರುಪದನಲ್ಲಿಗೆ ಹೋಗಿ ಅವನನ್ನು ಪ್ರಿಯ ಮಿತ್ರನೆಂದು ಹೇಳಿದಾಗ ಐಶ್ವರ್ಯ ಮದದಿಂದ ದ್ರುಪದನು ಇವರನ್ನು ಅವಮಾನಿಸುತ್ತಾ ಹೇಳಿದನು, ನನ್ನಂತಹ ಐಶ್ವರ್ಯ ಸಂಪನ್ನ ರಾಜನೊಡನೆ ನಿನ್ನಂತಹ ನಿರ್ಧನ ದರಿದ್ರ ಮನುಷ್ಯನ ಮಿತ್ರತೆಯು ಯಾವ ರೀತಿಯಿಂದಲೂ ಸಹ ಆಗಲಾರದು. ದ್ರುಪದನ ಈ ತಿರಸ್ಕಾರದಿಂದ ಇವರಿಗೆ ಬಹಳವಾಗಿ ದುರ್ ಮರ್ಮವೇದನೆಯಾಯಿತು ಮತ್ತು ಅವರು ಹಸ್ತಿನಾಪುರಕ್ಕೆ ಬಂದು ತಮ್ಮ ಭಾವಮೈದುನ ಕೃಪಾಚಾರ್ಯರೊಡನೆ ಇರಲು ತೊಡಗಿದರು. ಅಲ್ಲಿ ಭೀಷ್ಮ ಪಿತಾಮಹರ ಪರಿಚಯವಾಯಿತು ಮತ್ತು ಇವರು ಪಾಂಡವರ ಮತ್ತು ಕೌರವರ ವಿದ್ಯಾಭ್ಯಾಸಕ್ಕೆ ನಿಯುಕ್ತರಾದರು. ವಿದ್ಯಾಭ್ಯಾಸ ಮುಗಿದ ನಂತರ ಗುರುದಕ್ಷಿಣೆಯ ರೂಪದಲ್ಲಿ ರಾಜ ದ್ರುಪದನನ್ನು ಸೆರೆ ಹಿಡಿದು ಬರುವಂತೆ ಶಿಷ್ಯರಿಗೆ ಹೇಳಿದನು. ವೀರವರ ಅರ್ಜುನನೇ ಗುರುಗಳ ಈ ಆಜ್ಞೆಯನ್ನು ಪಾಲಿಸಬಲ್ಲವನಾಗಿದ್ದನು ಮತ್ತು ದ್ರುಪದನನ್ನು ರಣರಂಗದಲ್ಲಿ ಸೋಲಿಸಿ ಸಚಿವ ಸಹಿತ ಹಿಡಿದು ತಂದನು.
ದ್ರೋಣರು ದ್ರುಪದನನ್ನು ಕೊಲ್ಲಲು ಕೊಲ್ಲದೆ ಬಿಟ್ಟು ಬಿಟ್ಟರು. ಆದರೆ ಭಾಗೀರಥಿಯ ಉತ್ತರ ಭಾಗದ ಅವನ ರಾಜ್ಯವನ್ನು ಪಡೆದುಕೊಂಡರು. ಮಹಾಭಾರತ ಯುದ್ಧದಲ್ಲಿ ಇವರು ಐದು ದಿನಗಳವರೆಗೆ ಸೇನಾಪತಿಯ ಸ್ಥಾನದಲ್ಲಿದ್ದು ಬಹಳ ಘೋರವಾದ ಯುದ್ಧ ಮಾಡಿದರು. ಕೊನೆಗೆ ತಮ್ಮ ಮಗ ಅಶ್ವತ್ಥಾಮನ ಮರಣದ ಭ್ರಮಾತ್ಮಕ ವಾರ್ತೆಯನ್ನು ಕೇಳಿ ಇವರು ಶಸ್ತ್ರಾಸ್ತ್ರಗಳನ್ನು ತ್ಯಜಿಸಿ ಸಮಾಧಿಸ್ಥರಾಗಿ ಭಗವಂತನ ಧ್ಯಾನ ಮಾಡಲು ಆರಂಭಿಸಿದರು. ಇವರು ಪ್ರಾಣತ್ಯಾಗ ಮಾಡಿದ ನಂತರ ಇಡೀ ನಭೋಮಂಡಲವೆಲ್ಲ ತೇಜೋರಾಶಿಯಿಂದ ಪರಿಪೂರ್ಣವಾಗಿ ಇವರ ಜ್ಯೋತಿರ್ಮಯ ಸ್ವರೂಪದ ತೇಜಸ್ಸು ಹರಡಿತು. ಇದೇ ಅವಸ್ಥೆಯಲ್ಲಿ ಧೃಷ್ಟದ್ಯುಮ್ನನು ಹರಿತವಾದ ಖಡ್ಗದಿಂದ ಇವರ ತಲೆಯನ್ನು ಕತ್ತರಿಸಿ ಹಾಕಿದನು. ಇಲ್ಲಿ ದುರ್ಯೋಧನನು ನೀವು ಎಂದು ಹೇಳಿ ಎಲ್ಲರಿಗಿಂತ ಮೊದಲು ಇವರನ್ನು ಲಕ್ಷಿಸುವುದು ಏಕೆಂದರೆ, ಇದರಿಂದ ದ್ರೋಣರು ತುಂಬಾ ಪ್ರಸನ್ನರಾಗಿ ನನ್ನ ಪಕ್ಷದಲ್ಲಿ ಹೆಚ್ಚು ಉತ್ಸಾಹದಿಂದ ಯುದ್ಧ ಮಾಡುವರು ಎಂದು ಭಾವಿಸಿದನು. ವಿದ್ಯಾಗುರುಗಳ ಸಂಬಂಧದಿಂದ ಆದರಕ್ಕಾಗಿಯೂ ಕೂಡ ಸರ್ವಪ್ರಥಮ ನೀವು ಎಂದು ಹೇಳಿ ಇವರನ್ನು ಗಣನೆಗೆ ತೆಗೆದುಕೊಂಡದ್ದು ಯುಕ್ತಿಸಂಗತವಾಗಿದೆ. ಪ್ರಶ್ನೆ: ಭೀಷ್ಮರು ಯಾರು? ಉತ್ತರ: ಭೀಷ್ಮರು ರಾಜ ಶಾಂತನುವಿನ ಪುತ್ರರಾಗಿದ್ದರು. ಭಾಗೀರಥಿ ಗಂಗೆಯಿಂದ ಇವರ ಜನ್ಮವಾಗಿತ್ತು. ಇವರು ದ್ಯೋ ಎಂಬ ಹೆಸರಿನ ಒಂಬತ್ತನೇ ವಸ್ ವಸುವಿನ ಅವತಾರವಾಗಿದ್ದರು. ಇವರ ಮೊದಲ ಹೆಸರು ದೇವವ್ರತ ಎಂದಿತ್ತು. ಇವರು ಸತ್ಯವತಿಯೊಡನೆ ತಮ್ಮ ತಂದೆಯ ವಿವಾಹ ಮಾಡಿಸುವುದಾಗಿ ಸತ್ಯವತಿಯನ್ನು ಪಾಲಿಸಿದ ತಂದೆಯ ಆಜ್ಞಾನುಸಾರ ಆಜ್ಞಾನುಸಾರ ತುಂಬು ಯೌವನದಲ್ಲಿಯೇ ಸ್ವತಃ ಜೀವನ ಪರ್ಯಂತ ಎಂದಿಗೂ ವಿವಾಹ ಮಾಡಿಕೊಳ್ಳಲಿರುವ ಕೊಳ್ಳದಿರುವ ಹಾಗೂ ರಾಜ್ಯ ಪದವಿಯ ತ್ಯಾಗದ ಭೀಷಣ ಪ್ರತಿಜ್ಞೆ ಮಾಡಿಕೊಂಡಿದ್ದರು. ಈ ಭೀಷಣ ಪ್ರತಿಜ್ಞೆಯಿಂದಾಗಿ ಇವರ ಹೆಸರು ಭೀಷ್ಮ ಎಂದಾಯಿತು. ತಂದೆಯ ಸುಖಕ್ಕಾಗಿ ಇವರು ಪ್ರಾಯಶಃ ಮನುಷ್ಯ ಮಾತ್ರರ ಪರಮ ಲೋ ಲೋಭಮಯವಾದ ಸ್ತ್ರೀ ಸುಖ ಮತ್ತು ರಾಜ್ಯ ಸುಖಗಳನ್ನು ಸರ್ವಥಾ ತ್ಯಾಗ ಮಾಡಿಬಿಟ್ಟರು. ಇದರಿಂದ ಪರಮ ಪ್ರಸನ್ನರಾದ ಇವರ ತಂದೆ ಶಾಂತನು ಇವರಿಗೆ ನಿನ್ನ ಇಚ್ಛೆಯಿಲ್ಲದೆ ಮೃತ್ಯುವೂ ಸಹ ನಿನ್ನನ್ನು ಕೊಲ್ಲಲಾರದು ಎಂಬ ವರವನ್ನು ಕೊಟ್ಟರು. ಇವರು ಬಾಲಬ್ರಹ್ಮಚಾರಿ, ಅತ್ಯಂತೆ ಅತ್ಯಂತ ತೇಜಸ್ವಿ, ಶಸ್ತ್ರ ಮತ್ತು ಶಾಸ್ತ್ರಗಳೆರಡರಲ್ಲೂ ಪೂರ್ಣ ಪಾರಂಗತರು ಮತ್ತು ಅನುಭವಿ ಮಹಾನ್ ಜ್ಞಾನಿ, ಮಹಾವೀರ ಹಾಗೂ ದೃಢ ನಿಶ್ಚಯ ಮಹಾಪುರುಷರಾಗಿದ್ದರು. ಇವರಲ್ಲಿ ಶೌರ್ಯ, ವೀರ್ಯ, ತ್ಯಾಗ, ಸಹಿಷ್ಣುತೆ, ಕ್ಷಮೆ, ದಯೆ, ಶಮ, ದಮ, ಸತ್ಯ, ಅಹಿಂಸ, ಸಂತೋಷ, ಶಾಂತಿ, ಬಲ, ತೇಜಸ್ಸು, ನ್ಯಾಯಪ್ರಿಯತೆ, ನಮ್ರತೆ, ಉದಾರತೆ, ಲೋಕಪ್ರಿಯತೆ, ಸ್ಪಷ್ಟವಾದಿತ, ಸಾಹಸ, ಬ್ರಹ್ಮಚರ್ಯ, ವಿರತಿ, ಜ್ಞಾನ, ವಿಜ್ಞಾನ, ಮಾತಾಪಿತೃಭಕ್ತಿ ಮತ್ತು ಗುರುಸೇವೆ ಮುಂತಾದ ಪ್ರಾಯಶಃ ಎಲ್ಲ ಸದ್ಗುಣಗಳು ಪೂರ್ಣ ರೂಪದಿಂದ ವಿಕಸಿತವಾಗಿದ್ದುವು.
ಭಗವಂತನ ಭಕ್ತಿಯಿಂದ ಇವರ ಜೀವನವು ಓತಪ್ರೋತವಾಗಿತ್ತು. ಇವರು ಭಗವಾನ್ ಶ್ರೀಕೃಷ್ಣನ ಸ್ವರೂಪ ಮತ್ತು ತತ್ವವನ್ನು ಉತ್ತಮ ರೀತಿಯಲ್ಲಿ ಬಲ್ಲವರು ಮತ್ತು ಅವನ ಏಕನಿಷ್ಠ ಪೂರ್ಣ ಶ್ರದ್ಧಾ ಸಂಪನ್ನರು ಮತ್ತು ಪರಮ ಪ್ರೇಮ್ ಪ್ರೇಮಿ ಭಕ್ತರಾಗಿದ್ದರು. ಮಹಾಭಾರತ ಯುದ್ಧದಲ್ಲಿ ಇವರಿಗೆ ಸರಿಸಮಾನರಾದ ಬೇರೊಬ್ಬ ಯಾವ ವೀರನೂ ಕೂಡ ಇರಲಿಲ್ಲ. ನಾನು ಪಾಂಡವರೈವರನ್ನು ಎಂದಿಗೂ ಕೊಲ್ಲುವುದಿಲ್ಲ, ಆದರೂ ಪ್ರತಿದಿನ ಹತ್ತು ಸಾವಿರ ಯೋಧರನ್ನು ಕೊಲ್ಲುತ್ತಿರುವೆನು ಎಂದು ಇವರು ದುರ್ಯೋಧನನ ಎದುರಿಗೆ ಪ್ರತಿಜ್ಞೆ ಮಾಡಿದರು ಮಾಡಿದ್ದರು. ಇವರು ಕೌರವರ ಪಕ್ಷದಲ್ಲಿ ಪ್ರಧಾನ ಸೇನಾಪತಿಯ ಸ್ಥಾನದಲ್ಲಿದ್ದು ಹತ್ತು ದಿನಗಳವರೆಗೆ ಘೋರ ಯುದ್ಧ ಮಾಡಿದರು. ಅನಂತರ ಶರಶಯ್ಯೆಯಲ್ಲಿ ಮಲಗಿಕೊಂಡೇ ಎಲ್ಲರಿಗೂ ಮಹಾನ್ ಜ್ಞಾನೋಪದೇಶವನ್ನು ಮಾಡಿ ಉತ್ತರಾಯಣ ಬಂದ ನಂತರ ಸ್ವೇಚ್ಛೆಯಿಂದ ದೇಹತ್ಯಾಗ ಮಾಡಿದರು.